ಬೆಳಗಾವಿಯ ಕಾಂಗ್ರೆಸ್ ನಾಯಕರ ಮನೆಗಳ ಮೇಲೆ IT ದಾಳಿ ನಡೆದಿದ್ದು ಎಲ್ರಿಗೂ ಗೊತ್ತಿರೋ ವಿಚಾರ. ಆದ್ರೆ IT raid Congress ಹಾಗೂ ಬಿಜೆಪಿ ನಾಯಕರ ನಡುವೆ ಜಂಗಿ ಕುಸ್ತಿಗೆ ಅಗಾಧವಾಗಿ ಮಾರ್ಪಟ್ಟಿದೆ. ಆದಾಯ ತೆರಿಗೆ ಇಲಾಖೆಗೆ ಸಂಬಂಧಪಟ್ಟ ವಿಚಾರ ಗಡಿ ಜಿಲ್ಲೆಯಲ್ಲಿ ಭರ್ಜರಿ ರಾಜಕೀಯಕ್ಕೆ ಕಾರಣವಾಗಿದೆ.
ಜನವರಿ 19ರಂದು ಬೆಳಗಾವಿಯಲ್ಲಿ ಫೀಲ್ಡ್ಗೆ ಇಳಿದಿದ್ದ IT ಅಧಿಕಾರಿಗಳು ಕೈ ನಾಯಕರಿಗೆ ಶಾಕ್ ನೀಡಿದ್ದರು. ಸಣ್ಣ ಕೈಗಾರಿಕಾ ಸಚಿವ ರಮೇಶ್ ಜಾರಕಿಹೊಳಿ ಹಾಗೂ ಕೆಪಿಸಿಸಿ ಮಹಿಳಾ ಘಟಕದ ಅಧ್ಯಕ್ಷೆ ಲಕ್ಷ್ಮೀ ಹೆಬ್ಬಾಳ್ಕರ್ ನಿವಾಸದಲ್ಲಿ ಇಂಚಿಂಚು ಶೋಧ ನಡೆಸಿದ ಅಧಿಕಾರಿಗಳು ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿಪಾಸ್ತಿ ಪತ್ತೆ ಹಚ್ಚಿದ್ರು. ಆದ್ರೀಗ IT ದಾಳಿ ಬಿಜೆಪಿ ಹಾಗೂ ಕೈ ನಾಯಕರ ನಡುವೆ ಕೆಸರೆರಚಾಟಕ್ಕೆ ಕಾರಣವಾಗಿದೆ. ಸಂಜಯ್ ಪಾಟೀಲ್, ಲಕ್ಷ್ಮೀ ಹೆಬ್ಬಾಳ್ಕರ್ ನಡುವೆ IT war. ನಮ್ಮ ಮನೆ ಮೇಲೆ ನಡೆದ IT ದಾಳಿಗೆ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಬಿಜೆಪಿ ಶಾಸಕ ಸಂಜಯ್ ಪಾಟೀಲ್ ಕಾರಣ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಆರೋಪಿಸಿದ್ದಾರೆ. ನನ್ನ ಏಳಿಗೆಯಿಂದ ಹತಾಶೆಗೊಂಡಿರೋ ಸಂಜಯ್ ಪಾಟೀಲ್ ಹೊಟ್ಟೆ ಊರಿಂದ ನನ್ನ ಮೇಲೆ IT ಅಸ್ತ್ರ ಬಳಸುತ್ತಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಅಲ್ಲದೆ ನನ್ನ ಮೇಲೆ ವಾಮಾಚಾರದ ಪ್ರಯೋಗವನ್ನ ಮಾಡ್ತಿದ್ದಾರೆ. ಸಂಜಯ್ ಪಾಟೀಲ್ ಅವರ ಕುತಂತ್ರಕ್ಕೆ ಕಾಂಗ್ರೆಸ್ ನಾಯಕರ ಕುಮ್ಮಕ್ಕಿದೆ ಅಂತಲೂ ಕೈ ನಾಯಕಿ ಆರೋಪಿಸಿದ್ದಾರೆ.
ಒಬ್ಬ ಹೆಣ್ಮಗಳು ಶುಗರ್ ಫ್ಯಾಕ್ಟ್ರಿನ ಕಟ್ಟಬಾರ್ದ? ಹಾಗಾದರೆ ಇಲ್ಲಿ ಬೆಳಗಾವಿ ಜಿಲ್ಲೆನಲ್ಲಿ ಎಷ್ಟೆಷ್ಟೆಲ್ಲ ಶುಗರ್ ಫ್ಯಾಕ್ಟ್ರಿಗಳನ್ನು ಕಟ್ಟಿದಂಥ ಮಾಲಕರು ಯಾವ್ಯಾವ ರೀತಿ ಕಟ್ಟಿದ್ದಾರೆ? ಮೊನ್ನೆ ರಾಹುಲ್ ಗಾಂಧಿ ಅವ್ರನ್ನ ಕರೆದು ಇಲ್ಲಿ ನಾನು ಕಾರ್ಯಕ್ರಮ ಮಾಡಿದೆ ಅನ್ನೋಂಥ ಒಂದೇ ಒಂದು ಕಾರ್ಯಕ್ರಮ, ಇದಕ್ಕೆ ನೀವು ದಿಢೀರಂತ ಹೇಳಿಬಿಟ್ಟು ನೀವು ಬರ್ಸ್ಬಿಟ್ಟು ನನ್ನ ಮೇಲೆ ದಾಳಿಯನ್ನು ಮಾಡಿಸ್ತೀರಿ ಅಂತಂದರೆ, ರಾಜಕೀಯ ದುರುದ್ದೇಶ ಇಟ್ಕೊಳ್ತೀರಿ ಅಂತಂದರೆ ಮೈದಾನದಲ್ಲಿ ಬನ್ನಿ.
ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಮೇಲೆ ಮಾಡಿರೋ ಆರೋಪದ ಬಗ್ಗೆ ಪ್ರತಿಕ್ರಿಯಿಸಿರೋ ಸಂಜಯ್ ಪಾಟೀಲ್ ಈ ಆರೋಪಗಳೆಲ್ಲ ಸುಳ್ಳು ಅಂತ ಹೇಳಿದ್ದಾರೆ.
ನಂದು ಏನು ನಾ ಅದ್ರೊಳಗೆ ನನ್ನ ಇನ್ವಾಲ್ವ್ಮೆಂಟ್ ಇಲ್ಲ ಅಂತ ಕಾನೂನುವಾಗಿ ಪ್ರೂಫ್ ಮಾಡುವಂಥ ಪ್ರಯತ್ನ ಮಾಡಿದ್ದೇನೆ. ಅದೇ ಥರ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಇಷ್ಟು ಬೇಗ ಬೇಗ ಹೆದರಬಾರ್ದು, ಯಾರ ಮೇಲೆ ಅಪವಾದ ಮಾಡಬಾರ್ದು. ಅವರು ನಿಜವಾಗಿ ಒಳ್ಳೆಯವರಿದ್ರೆ, ಏನೂ ತಪ್ಪು ಮಾಡಿಲ್ಲಾಗಿದ್ರೆ ಅದಕ್ಕೆ ಎದುರಿಸ್ಬೇಕು. ಸಂಜಯ್ ಪಾಟೀಲ್ ಮಾಡ್ಯಾರ, ಮತ್ತೊಬ್ರು ಕಾಂಗ್ರೆಸ್ ನಾಯಕ ಸಪೋರ್ಟ್ ಮಾಡ್ತಾ ಇದ್ದಾರೆ. ಈ ಥರ ಇದು ಫ್ರಸ್ಟ್ರೇಷನ್ ಮಾತಾ.
ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಗುಂಡಾಗಿರಿ ಪ್ರದರ್ಶಿಸುತ್ತಿದ್ದಾರೆ. ಇತ್ತೀಚೆಗೆ ಸಂಜಯ್ ಪಾಟೀಲ್ ಆಪ್ತ ಸನತ್ ಕುಮಾರ್ ಮನೆ ಮೇಲೆ ನಡೆದ ದಾಳಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಸೋದರ ಚನ್ನರಾಜ್ ಕೈವಾಡವಿದೆ ಅನ್ನೋ ಆರೋಪ ಕೇಳಿಬಂದಿತ್ತು. ಇದನ್ನು ಖಂಡಿಸಿ ಇವತ್ತು ಬಿಜೆಪಿ ಪ್ರತಿಭಟನಾ ರ್ಯಾಲಿ ಹಮ್ಮಿಕೊಂಡಿದೆ. ಒಟ್ನಲ್ಲಿ IT ದಾಳಿ ಬಳಿಕ ಬಿಜೆಪಿ ಹಾಗೂ ಕಾಂಗ್ರೆಸ್ ನಡುವೆ ಗಡಿ ಜಿಲ್ಲೆಯಲ್ಲಿ ಮುಸುಕಿನ ಗುದ್ದಾಟ ಶುರುವಾಗಿದೆ. ಶ್ರೀಕಾಂತ್, TV9, Belagavi.